ಶಾಸಕರಾದ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ಹಾಗೆಯೇ ಈ ಒಳ ಮೀಸಲಾತಿ ಏನು ವರ್ಗೀಕರಣ ಹೇಗೆ ಮಾಡಬೇಕು, ಈ ಸಮಿತಿಗೆ ಜಿಲ್ಲೆಯ ಅಧ್ಯಕ್ಷರಾದಂಥ ಎಸ್.ಬಿ. ಮುನಿವೆಂಕಟಣ್ಣನವರೇ, ಹಾಗೇನೆ ವೇದಿಕೆಯಲ್ಲಿರುವ ಮತ್ತೆ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನನ್ನ ರಕ್ತ ಸಂಬಂಧಿಕರೇ, ಇದು ಯಾವುದೇ ಭಾಷಣ ಕಾರ್ಯಕ್ರಮ ಅಲ್ಲ. ಬೇಕಾದಷ್ಟು ಭಾಷಣಗಳು ಕೇಳಿರ್ತೀರಿ. ಪ್ರತಿಯೊಬ್ಬರು ನಾವು ನಮ್ಮ ಜ್ಞಾನ ಏನು ನಾವು ತೋರಿಸೋದಕ್ಕೆ ನಾವು ಭಾಷಣ ಮಾಡಕ್ ಹೋಗೋದಲ್ಲ. ಇವತ್ತು ವಿಚಾರ ಏನು ಅಷ್ಟೇ ದಯಮಾಡಿ ತಿಳ್ಕೋಬೇಕು. ಎಲ್ರಿಗೂ ಗೊತ್ತಿರೋಂಥದ್ದೇ ಎರಡೇ ಈ ರಾಜ್ಯದಲ್ಲಿ. ಹೊಲೆಯರೇನಿದ್ದಾರೆ ಹೊಲೆಯ ಅಂತ ಬರ್ಸ್ಬೇಕು, ಮಾದಿಗರೇನಿದ್ದಾರೆ ಮಾದಿಗೆ ಅಂತ ಬರ್ಸ್ತಾರೆ. ಅಷ್ಟೇ ನಮ್ದಿರೋದು. ಇದು ಒಂದು ಸುವರ್ಣ ಅವಕಾಶ ನಮಗೆ. ಕಾರಣ ಏನಂದ್ರೆ, ನಮ್ಮ ತಾತರು ಮುತ್ತಾತಂದ್ರು ಕೆಲವರೆಲ್ಲ ಜಮೀನಿಗೆ ಮಾರ್ಕೊಂಡ್ಬಿಟ್ಟಿದ್ದಾರೆ. ನಾವೆಲ್ಲ ಏನ್ ಮಾಡ್ತೀವಿ, ಏನ್ ಹೇಳ್ತೀವಿ ಅಂದ್ರೆ, ನಮ್ ತಾತ ಮುತ್ತಾತರು ಸಾರಾಯಿ ಜಮೀನಿಗೆ ಮಾರ್ಕೊಂಡ್ಬಿಟ್ಟವ್ರಪ್ಪ, ಲೋಫರ್ ನನ್ನ ಮಕ್ಕಳು, ಬೇವರ್ಸಿ ನನ್ನ ಮಕ್ಕಳು ಅಂತ ಬೈಕೋತೀವಿ ನಾವು ಈಗ. ಆದ್ರೆ ಇವತ್ತು 2025ರಲ್ಲಿ ಏನು ನಮ್ಮ ಮೀಸಲಾತಿ ವರ್ಗೀಕರಣ ಆಗ್ತಾ ಇದೆ, ತಾವುಗಳೆಲ್ಲ ಸಿಪಾಯಿಗಳಂತೆ ಹಿರಿಯರು ಕಿರಿಯರು ಮೇಲು ಕೀಳು ಬಡವ ಶ್ರೀಮಂತ ಏನು ಒಂದು ಭೇದವಿಲ್ಲದೆ ಪ್ರತಿಯೊಬ್ಬರು ಸಹ ಪ್ರತಿಯೊಂದು ಮನೆಗಳಿಗೂ ತೆರಳಿ ಅವೇರ್ನೆಸ್ ಮೂಡಿಸುವಂತ ಕೆಲಸ ಆಗ್ಬೇಕು. ಡಾಕ್ಟರ್ ಬಾಬಾ ಸಾಹೇಬರನ್ನ ನೆನೆಸ್ಕೊಂಡು ದಯವಿಟ್ಟು ಎಲ್ಲರೂ ಕೆಲಸ ಮಾಡಬೇಕಾಗಿದೆ. ಕಾರಣ ಏನಂದ್ರೆ, ದುಂಡಮೇಜಿನ ಸಭೆಗೆ ಹೊರಟಂತ ಸಂದರ್ಭದಲ್ಲಿ ಒಂದು ಲೈಬ್ರರಿಯಲ್ಲಿ ಓದ್ತಾ ಇರ್ಬೇಕಾದ್ರೆ ಬಾಬಾ ಸಾಹೇಬ್ರು ಅವ್ರ ಮಗ ತೀರ್ಕೊಂಡಿರುವಂತದ್ದು ಒಂದು ಟೆಲಿಗ್ರಾಮ್ ಬರ್ತದೆ, ನಿಮ್ಗೆಲ್ಲ ಗೊತ್ತಿರೋಂಥದ್ದೇ. ಆ ಟೆಲಿಗ್ರಾಮ್ ನೋಡಿದ್ರು ಸಹ ಮಗ ಸತ್ತೋದ್ರು ಅಂತ ಊರಿಗೆ ಬರೋದಿಲ್ಲ ವಾಪಸ್ಸು. ಕಾರಣ ಏನಂದ್ರೆ, ನನ್ನ ಒಬ್ಬ ಮಗ ಸತ್ತೋದ್ರೆ ಬದುಕ್ಸಕ್ಕಾಗಲ್ಲ, ಆದ್ರೆ ನನ್ನ ಲಕ್ಷಾಂತರ ಮಕ್ಕಳು ತಬ್ಬಲಿಗಳಾಗ್ತಾರೆ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಹಾಗಾಗಿ ತಾವೆಲ್ಲರೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೆಸ್ಕೊಂಡು ನಮ್ಮಲ್ಲಿ ಏನೇ ಸಣ್ಣ ಪುಟ್ಟ ಏನೇ ವಿಚಾರಗಳಿದ್ರು ಅಥವಾ ಯಾವುದೇ ಪಕ್ಷ ಭೇದ ಮರೆತು ತಾವೆಲ್ಲರೂ ಸಹ ಪ್ರತಿಯೊಂದು ಹಳ್ಳಿಗೂ ಮತ್ತೆ ಬೇರೆ ಬೇರೆ ಕಡೆ ಊರುಗಳಲ್ಲಿ ಮನೆ ಇದ್ರೂ ಸಹ ಬೇರೆ ಬೇರೆ ಕಂಪನಿಗಳಲ್ಲಿ ಕೆಲಸ ಮಾಡೋಂಥವ್ರು ಊರಿಂದ ಹೊರಗಿರ್ತಾರೆ ಬೇರೆ ಬೇರೆ ಕಡೆ. ಅಂಥವ್ರನ್ನೂ ಸಹ ಅವು ಕರೆದು ತಾವುಗಳೆಲ್ಲ ಆಯಾ ಊರುಗಳಲ್ಲಿ ಆ ಒಂದು ಜನಗಣತಿಯ ಸಮೀಕ್ಷೆ ಏನಿದೆ ಆ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಸಹ, ನಾನು ಈ ಪಾಂಪ್ಲೆಟ್ ಅಲ್ಲಿ ಇರೋದನ್ನ ವ್ಯತ್ಯಾಸ ಹೇಳ್ಬೇಕು ಅಂತಿದ್ದೆ, ಆಗ್ಲೇ ಅವರು ಹೇಳಿದ್ರು ಹೊಲೆಯರು ಮತ್ತು ಬಲಗೈಯರು ಅಂತ. ಅಲ್ಲಿ ಇರಬಾರದು. ಪ್ರತಿಯೊಬ್ಬರು ಅಷ್ಟೇ ಹೊಲೆಯ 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 ಅಷ್ಟೇ. ಪ್ರತಿಯೊಂದು ಹಳ್ಳಿಗಳಲ್ಲಿ ಇವತ್ತಿಂದ ನೀವು ಶುರು ಮಾಡ್ರಿ, ಭಜನೆ ಮಾಡ್ದಂಗೆ ಮಾಡಬೇಕು. ಎಲ್ರಿಗೂ ಒಳ್ಳೇದಾಗ್ಲಿ. ವೇದಿಕೆಯಲ್ಲಿರುವ ಎಲ್ರಿಗೂ ವಂದಿಸಿ, ತಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. Thank you.